ಮೂವತ್ತು ವರ್ಷಗಳ ಹಿಂದೆ ಹೋದರೆ ಟ್ರಾನ್ಸ್ಪ್ಲಾಂಟ್ ಸಕ್ಸಸ್ ರೇಟ್ ಅಂತ ಹೋದರೆ ನೂರಲ್ಲಿ ಅರವತ್ತು ಪರ್ಸೆಂಟ್.
ಶಿವಮೊಗ್ಗದ ಎನ್‌ಯು ಆಸ್ಪತ್ರೆಯು ಇನ್ಮುಂದೆ ಕಿಡ್ನಿ ಆಸ್ಪತ್ರೆ ಎಂದು ಹೆಸರು ಬದಲಾಯಿಸಲಾಗಿದೆ.
ಇದ್ದಾರೆ.
ಈ ಆಸ್ಪತ್ರೆಯು ಇಲ್ಲಿವರೆಗೂ ಸುಮಾರು ಹದಿನೆಂಟು ಯಶಸ್ವಿ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಚಿಕಿತ್ಸೆಯನ್ನ ಮಾಡಿದೆ.
ನಾನು ಡಾಕ್ಟರ್ ಪ್ರದೀಪ್, ಎನ್ ಯು ಆಸ್ಪತ್ರೆ ಈಗ ಎನ್ you kidney ಶಸ್ತ್ರಚಿಕಿತ್ಸಕನಾಗಿ, ಟ್ರಾನ್ಸ್ಪ್ಲಾಂಟ್ ಸರ್ಜನ್ ಮತ್ತು ರೋಬೋಟಿಕ್ ಸರ್ಜನ್ ಆಗಿ ಕಳೆದ ಐದು ವರ್ಷಗಳಿಂದ ಶಿವಮೊಗ್ಗ ಕಿಡ್ನಿ ಆಸ್ಪತ್ರೆ ಕಳೆದ ಐದು ವರ್ಷಗಳಿಂದ ಶಿವಮೊಗ್ಗ ಮತ್ತು ಸುತ್ತಮುತ್ತಲಿನ ಜನರಿಗೆ
ಇದರೊಂದಿಗೆ ಮೂತ್ರಪಿಂಡ ಸಮಸ್ಯೆ ಬಗೆಹರಿಸುವ ಕುರಿತು ಹೊಸ ಭರವಸೆ ನೀಡಿದೆ. ಈ ಆಸ್ಪತ್ರೆಯಲ್ಲಿ ನೆಫ್ರಾಲಜಿ ಮತ್ತು ಯೂರಾಲಜಿ ಸಂಬಂಧಿತ ಆರೈಕೆಗೆ ನುರಿತ ವೈದ್ಯರನ್ನ ನೇಮಕ ಮಾಡಲಾಗಿದೆ.
ಒಂದೇ ಕಡೆ ಸೆಂಟ್ರಲ್ ರಿಜಿಸ್ಟ್ರಿ ಇದೆ, ಜೀವ ಸಾರ್ಥಕತೆ ಅಂತ ನಿಮ್ಗೆಲ್ಲ ಅರಿವಿದೆ.
ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಕಿಡ್ನಿ ಆಸ್ಪತ್ರೆಯ ಡಾಕ್ಟರ್ ಪ್ರದೀಪ್ ಮತ್ತು ಪ್ರವೀಣ್ ಮಳವೇದ ಮಾತನಾಡಿ ಮಾಹಿತಿ ನೀಡಿದರು.
ಸೊ ಅಲ್ಲಿ ಅಲ್ಲಿ ಫೋನ್ ಹೋಗ್ಬೇಕಾದ್ರೆ ಅವ್ರಿಗೆ ಹೋಗುತ್ತೆ. ಕಿಡ್ನಿ ಆಗಲಿ, ಲಿವರ್ ಆಗಲಿ, ಜೀವಂತ ಆಬ್ವಿಯಸ್ಲಿ ಇದೆ.
ಈ ಸೇವೆ ಇನ್ನೂ ಹೆಚ್ಚು ಜನಗಳಿಗೆ ತಲುಪಬೇಕು ಅನ್ನೋದು ನಮ್ಮ ಆಶಯ. ಅದಕ್ಕಾಗಿ ಈಗ ಎನ್ ಯು ಅಂತಂದ್ರೆ ಕೆಲವೊಂದು ಕೆಲವೊಬ್ಬರಿಗೆ ಯಾವುದ್ರ ಬಗ್ಗೆ ಚಿಕಿತ್ಸೆ ಕೊಡ್ತಾರೆ ಅನ್ನೋದು ಸ್ವಲ್ಪ ಕನ್ಫ್ಯೂಷನ್ ಇತ್ತು. ಅದಕ್ಕೆ ನಾವೇನ್ ಮಾಡಿದ್ದೇವೆ ಅಂತಂದ್ರೆ ಇದನ್ನ ನಾವು ಶಿವಮೊಗ್ಗ ಕಿಡ್ನಿ ಆಸ್ಪತ್ರೆ ಅಂತ ಮರುನಾಮಕರಣಗೊಂಡಿದ್ದೇವೆ, ಮರುನಾಮಕರಣಗೊಳಿಸಿದ್ದೇವೆ. ಇದು ಹೆಚ್ಚಿನ ಜನರಿಗೆ ಕಿಡ್ನಿ ಆರೋಗ್ಯದ ಬಗ್ಗೆ ಡೆಡಿಕೇಟೆಡ್ ಆಗಿರುವಂತ ವಿಶ್ವ ದರ್ಜೆಯ ಚಿಕಿತ್ಸೆ ನೀಡುವಂತ ಆಸ್ಪತ್ರೆ ಅಂತ ಅವರಿಗೆ ಗೊತ್ತಾಗ್ಲಿ, ಅವರು ಚಿಕಿತ್ಸೆಯನ್ನು ಪಡೆದುಕೊಳ್ಳಿ ಅನ್ನೋದು ನಮ್ಮ ಆಶಯ. ಇವತ್ತು ನಾವು ವಿಶ್ವ ಕಿಡ್ನಿ ದಿನವನ್ನ ಆಚರಿಸ್ತಿದ್ದೇವೆ. ಈ ಕಿಡ್ನಿ ವಿಶ್ವ ಕಿಡ್ನಿ ದಿನದ ಧ್ಯೇಯ ವಾಕ್ಯ ನಿಮ್ಮ ಕಿಡ್ನಿ ಆರೋಗ್ಯವನ್ನ ತಿಳ್ಕೊಳ್ಳಿ ಅನ್ನೋದು. ಇತ್ತೀಚಿನ ದಿನಗಳಲ್ಲಿ ಕಿಡ್ನಿ ಸಮಸ್ಯೆ ಅನ್ನೋದು ತುಂಬಾ ಜಾಸ್ತಿ ಆಗ್ತಾ ಇದೆ. ಅದು ಹದಿಹರೆಯ ಅಥವಾ ಹುಟ್ಟದಾಗಿರುವ ಮಕ್ಕಳಿಂದ ಹಿಡಿದು ವಯಸ್ಕರವರೆಗೂ ಅದು ತುಂಬಾ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಮುಖ್ಯ ಕಾರಣ ಅನ್ನೋದು ನಮ್ಮ ಜೀವನ ಶೈಲಿ. ನಮ್ಮ ಜೀವನ ಶೈಲಿಯಿಂದ ನಾವು ಅನೇಕ ಕಾಯಿಲೆಗಳನ್ನ ಬರಮಾಡಿಕೊಳ್ತಿದ್ದೇವೆ. ಅದರಲ್ಲಿ ಡಯಾಬಿಟಿಸ್ ಅನ್ನೋದು ಮುಖ್ಯವಾಗಿರುವಂಥದ್ದು. ಈ ಡಯಾಬಿಟಿಕ್ ಕಿಡ್ನಿ ಡಿಸೀಸ್ ಅನ್ನೋದು ಇತ್ತೀಚಿನ ದಿನಗಳಲ್ಲಿ ತುಂಬಾ ಜಾಸ್ತಿ ಆಗ್ತದೆ. ಅಂದ್ರೆ ಡಯಾಬಿಟಿಸ್ ಅನ್ನೋದು is no doubt that it is a lifestyle disease. ನಮ್ಮ ಜೀವನದ ನಮ್ಮ ಕಾರ್ಯಗಳನ್ನ ನಾವು ಹೇಗೆ ಮಾಡ್ತೇವೆ, ನಮ್ಮ ಆರೋಗ್ಯವನ್ನು ಹೇಗೆ ಮೇಂಟೈನ್ ಮಾಡ್ಕೊಳ್ತೇವೆ ಅನ್ನೋದ್ರ ಮೇಲೆ ಡಯಾಬಿಟಿಸ್ ನಮ್ಗೆ ಬರುತ್ತೋ ಇಲ್ವೋ ಅನ್ನೋದು ನಮ್ಗೆ ಖಚಿತವಾಗುತ್ತೆ. ಅದರಿಂದ ನಾವು ನಮ್ಮ ಎಲ್ಲ ನಮ್ಮ ನಾವೆಲ್ಲರೂ ಈ ದಿನ ಪಣತೊಡೋಣ, ನಮ್ಮ ಆರೋಗ್ಯದ ಬಗ್ಗೆ ನಾವು ಹೆಚ್ಚಿನ ಕಾಳಜಿ ವಹಿಸೋಣ, ನಮ್ಮ ಕಿಡ್ನಿ ಆರೋಗ್ಯದ ಬಗ್ಗೆ ನಾವು ಹೆಚ್ಚು ಕಾಳಜಿ ವಹಿಸೋಣ. ನಮ್ಗೆ ಡಯಾಬಿಟಿಸ್ ಅಥವಾ ಬೇರೆ ಎಲ್ಲ ಕಾಯಿಲೆಗಳು, ಜೀವನ ಶೈಲಿಯ ಕಾಯಿಲೆಗಳು, ಅವು ನಮ್ಮ ಕೈಲಿರುವಂಥದ್ದು. ನಮ್ಮ ಜೀವನ ಶೈಲಿಯನ್ನು ನಾವು ಹೇಗೆ ರೂಪಿಸ್ಕೊಳ್ತೇವೆ, ನಮ್ಮ ಜೀವನ ಶೈಲಿಯನ್ನು ನಾವು ಹೇಗೆ ಬದಲಾವಣೆ ಮಾಡ್ಕೊಳ್ತೇವೆ, ಅದರ ಮೇಲೆ ಕೆಲವೊಂದು ಕಾಯಿಲೆಗಳು ನಿರ್ಣಯ ಆಗ್ತವೆ. ಅಂತಹ ಕಾಯಿಲೆಗಳನ್ನ ನಾವು ತಡೆಗಟ್ಟೋಣ ಅಂತ ಹೇಳ್ತಾ ನಮ್ಮ ಶಿವಮೊಗ್ಗ ಕಿಡ್ನಿ ಆಸ್ಪತ್ರೆಯ ಸೇವೆಗಳು ಇನ್ನೂ ಹೆಚ್ಚಿನ ಜನರಿಗೆ ತಲುಪಲಿ ಅಂತ ಹೇಳ್ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. Thank you.
ಎನ್ ಯು ಹಾಸ್ಪಿಟಲ್ ಅನ್ನೋದು ಇರುತ್ತೆ.
ಎನ್ ಯು ಹಾಸ್ಪಿಟಲ್ ಈಗ ಮರುನಾಮಕರಣ. ಎನ್ ಯು ಹಾಸ್ಪಿಟಲ್ ಇದು N U N U N U hospital ಇದೇನೆ.
ಅಲ್ಲಲ್ಲ, ಅದು ಇರುತ್ತೆ ಜೊತೆಗೆ.
ನೆಕ್ಸ್ಟ್ ಎನ್ ಯು ಹಾಸ್ಪಿಟಲ್ ಇದ್ದೇ ಇರುತ್ತೆ. It's N U hospital only, but ಜನರಿಗೆ ಗೊತ್ತಾಗ್ಲಿ, ಕಿಡ್ನಿ ಆರೋಗ್ಯದ ಬಗ್ಗೆ ಆ, ಚಿಕಿತ್ಸೆ ನೀಡುವಂತ ಆಸ್ಪತ್ರೆ ಅಂತ ಗೊತ್ತಾಗ್ಲಿ ಅನ್ನೋದಕ್ಕೆ ನಾವು ಮರುನಾಮಕರಣ ಮಾಡ್ತೀವಿ.
ಹೋಗ್ತಾರೆ ಚಿಕಿತ್ಸೆಗೆ. ಕೆಲವೊಬ್ರು ನಮ್ಗೆ ಅನ್ಸಿರೋದಂದ್ರೆ ಅಕ್ಕಪಕ್ಕದ ಜನರಿಗೂ ಕೂಡ ಎನ್ ಯು ಅಂತ ಹೇಳಿದಾಗ ಎನ್ ಯು ಅಲ್ಲೇ ನೆಫ್ರೋ ಯೂರಾಲಜಿ ಇದೆ, ಮುಂಚಿಂದನೇ ಇದೆ. ನೆಫ್ರೋ ಯೂರೋ ಅಂತ ಹೇಳಿದ್ರೆ ಕಿಡ್ನಿ ಸಂಬಂಧಿತ ಇದೆ. ಆದ್ರೆ ಕಿಡ್ನಿ ಅನ್ನೋ ಏನು ಶಬ್ದ ಅಥವಾ ಏನು ವರ್ಡ್ ಇದೆ, ಅದನ್ನ ಆ ನಮ್ಮ ಲೋಗೋದಲ್ಲಿ ಅಥವಾ ನಮ್ಮ ಆಸ್ಪತ್ರೆ ಹೆಸರಲ್ಲಿ ಬಂದಿರೋದ್ರಿಂದ ಈಸಿ ಆಗುತ್ತೆ. ಇದು ನಮ್ಮ feedback over the last five years. ನಮ್ಮ ನಮ್ಮ ಅನಿಸಿಕೆ ಅಷ್ಟೇ ಅಲ್ಲ, ನಮ್ಮ ಯಾರು ಆಸ್ಪತ್ರೆಗೆ ಬಂದಿದ್ದಾರೆ ರೋಗಿಗಳು, ಅವ್ರ ಅನಿಸಿಕೆ ಏನು? Okay, N U N U ಅಂದ್ರೆ ಸರ್ ಎನ್ ಯು ಅಂತ ಗೊತ್ತಾಗೋದಿಲ್ಲ. ಕೆಲವರು ನ್ಯೂ ಅಂತ ಇದ್ರು, ಎನ್ ಯು ನ ನ್ಯೂ ಅಂತ ಇದ್ರು. ಸೊ ನ್ಯೂ ಅನ್ನೋದು ಇಲ್ಲ, ಬಟ್ ಎನ್ ಯು ಅನ್ನ ಯಾವಾಗೂ ನಾವು ಏನ್ ಮಾಡ್ತೇವೆ, ಈಗ ಕೆಲವೊಬ್ರು ಕೆಲವೊಂದ್ ಸಮಯದಲ್ಲಿ ಡಬ್ಲ್ಯೂ ಎಚ್ ಅನ್ನ ಹೂ ಅಂತೇವೆ, ಡಬ್ಲ್ಯೂ ಎಚ್ ಅನ್ನ ಹೂ ಅಂತ ಇದ್ವಿ at least W H O ಅನ್ನ ಸಪರೇಟ್ ಆಗಿ ಓದೋ ಅಂತ ಏನು ಇರಲ್ಲ. ಹಾಗೆ ಎನ್ ಯು ಅನ್ನ ನ್ಯೂ ಅಂತ ಇದ್ರು. ಕೆಲವೊಬ್ರಿಗೆ ಗೊತ್ತಿರ್ಲಿಲ್ಲ ಏನು ಆಸ್ಪತ್ರೆ ಅಂತ. ಮತ್ತೆ ಶಿವಮೊಗ್ಗ ಭಾಗದಲ್ಲಿ ನಾವು ಇದ್ದೇವೆ, ಸೊ ಅದ್ ಆದ್ರಿಂದ ಶಿವಮೊಗ್ಗ ಕಿಡ್ನಿ ಆಸ್ಪತ್ರೆ. ಸೊ ಇದರಲ್ಲಿ ಅಕ್ಕಪಕ್ಕದ ಜಿಲ್ಲೆಯವರು ಕೂಡ ಬಂದೇ ಬರ್ತಾರೆ. ಯಾಕಂದ್ರೆ ನಾವು ಈಗ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡಿರೋ ಅರ್ಧ ಜನರಲ್ಲಿ ದಾವಣಗೆರೆ ಹಾಗೂ ಆ, ಚಿತ್ರದುರ್ಗ ಜಿಲ್ಲೆದವರಿದ್ದಾರೆ, ಇಲ್ಲಿಯ ಅರ್ಧ ಜನ ಇದ್ದಾರೆ, ಈ ಸುತ್ತಮುತ್ತಲ ಜನ. ಸೊ ಆದ್ರಿಂದ ಶಿವಮೊಗ್ಗದಲ್ಲಿ ನಾವು ಸ್ಥಾಪಿತವಾಗಿದ್ದೇವೆ. ಸೊ ಶಿವಮೊಗ್ಗದಲ್ಲಿ ಇರೋದ್ರಿಂದ ನಾವು ಶಿವಮೊಗ್ಗ ಕಿಡ್ನಿ ಆಸ್ಪತ್ರೆ ಅಂತ ಹೇಳಿದ್ದೇವೆ. ಅದರ ಅರ್ಥ ಶಿವಮೊಗ್ಗದವ್ರು ಅಷ್ಟೇ ನಮ್ಮಲ್ಲಿ ಬರ್ಲಿ ಅಂತ ಅಲ್ಲ, ಅಥವಾ ಆ ರೀತಿ ನಾವು ರೆಕಗ್ನೈಸ್ ಮಾಡಲಿಕ್ಕೂ ಇಷ್ಟಪಡೋದಿಲ್ಲ. We are located ಇನ್, ನಾವು ಮಧ್ಯ ಕರ್ನಾಟಕದ ಭಾಗದಲ್ಲಿ ಏನು ಕಿಡ್ನಿಯ ಚಿಕಿತ್ಸೆಯನ್ನ ಎಲ್ಲರನ್ನೂ ಕೊಡಬೇಕು. ಈ ಜಿಲ್ಲೆಗಳಲ್ಲಿ ಎಲ್ಲಿ ವ್ಯವಸ್ಥಿತವಾದ ಅಂದ್ರೆ ಕಿಡ್ನಿಯ ಕಿಡ್ನಿಗೋಸ್ಕರ ನೆಫ್ರೋ ಯೂರೋ ಎರಡು ಜೊತೆಗೂಡಿ ಇರುವಂತದ್ದು ಏಕೈಕ ಆಸ್ಪತ್ರೆ. ಕೆಲವರು ಯೂರಾಲಜಿ ಹಾಸ್ಪಿಟಲ್ ಇದಾವೆ ಶಿವಮೊಗ್ಗದಲ್ಲಿ, ಬಟ್ ನೆಫ್ರೋ ಯೂರೋ ಎರಡು ಜೊತೆಗೂಡಿ, ಯಾಕಂದ್ರೆ ಈ ಎರಡೂ ವಿಭಾಗಗಳಿಂದ ಇದಾವೆ. ಒಂದು ವಿಭಾಗ ಇಲ್ಲದೆ ಇನ್ನೊಂದು ವಿಭಾಗ ನಡೆಸೋದು ಕಷ್ಟ. ಯಾಕಂದ್ರೆ ಆ ಪೇಷಂಟಿಗೆ ಆ ಕಲ್ಲಿದ್ರೆ ಅದರಿಂದ ಕಿಡ್ನಿಯ ಮೇಲೂ ಪ್ರಭಾವ ಬೀರಿರುತ್ತೆ. ಸೊ ಬರೀ ಕಲ್ಲಿದೆ ಆ, ಒಂದು ಡಿಪಾರ್ಟ್ಮೆಂಟ್ ಇಂದ ಚಿಕಿತ್ಸೆ ಆಗುತ್ತೆ ಅಂತ most of the times around seventy eighty percent of the times ಇರೋದಿಲ್ಲ. ಸೊ ಆದ್ರಿಂದ ನಾವು ಈ ಫೋಕಸ್ ಇಂದ ಇಂದ ನಾವು ಇದನ್ನ ಶಿವಮೊಗ್ಗ ಕಿಡ್ನಿ ಆಸ್ಪತ್ರೆ ಜನರಿಗೆ ರೆಕಗ್ನೈಸ್ ಈಸಿಯಾಗಿ ಆಗ್ಲಿ, ಇದೆ ಅಂತ ಆಗ್ಲಿ ಅಂತ ಮರುನಾಮಕರಣ ಮಾಡಿದ್ರೆ N U it is a part of. ಈಗ ನಾವು ಅಂದ್ರೆ ಯಾವುದೇ ಕಂ ದೊಡ್ಡ ಕಂಪನಿಯನ್ನ ನೋಡಿದ್ರೆ ಅದರಲ್ಲಿ ಸಬ್ಸಿಡರಿ ಕಂಪನಿ ಇರುತ್ತೆ ಅಂತ ಏನ್ ಹೇಳ್ತೇವೆ, ಹಾಗೆ ನಮ್ಮ ಎನ್ ಯು ಗ್ರೂಪ್ ಆಫ್ ಏನ್ ಹಾಸ್ಪಿಟಲ್ಸ್ ಏನಿದೆ ಅದರ ಪಾರ್ಟ್ ಆಫ್ this ಇರೋದ್ರಿಂದ ಆ ಲೋಗೋ ಕೂಡ ನಾವು ಅಳವಡಿಸ್ಕೊಂಡೇ ಇರ್ತೀವಿ. ಎನ್ ಯು ಅನ್ನೋ ಲೋಗೋದಲ್ಲಿ ಇರೋದ್ರಿಂದನೇ ನಾವು ಮೇಲಕ್ಕೆ, ಯಾಕಂದ್ರೆ ಎನಿ ಈಗ ನಾವು ಒಂದು ಎಕ್ಸಾಂಪಲ್ ದೊಡ್ಡ ಕಂಪನಿ ಇದೆ, ಇನ್ನೊಂದ್ ಸಣ್ಣ ಕಂಪನಿ ಇದೆ ಅಂದ್ರೆ it is a subsidiary, ಅದರಿಂದ ಸಪರೇಟ್ ಆಗೋದಿಲ್ಲ. ನಾವು ಶಿವಮೊಗ್ಗ ಶಿವಮೊಗ್ಗ ಕಿಡ್ನಿ ಆಸ್ಪತ್ರೆ ಎನ್ ಯು ಆಸ್ಪತ್ರೆ ಭಾಗವಾಗೇ ಇದೆ. ಯಾಕಂದ್ರೆ.